Hi hello friends, welcome to Basu ideas ಅಂತ. ನಾವೀಗ ಬಂದುಬಿಟ್ಟು Basu ideasನಲ್ಲಿ ಅಂದರೆ ಒಂದಿಷ್ಟು ಬುಕ್ನ ಓದ್ತಿರ್ತೀವಿ. ಆ ಬುಕ್ನಲ್ಲಿ ಕೃಷಿಗೆ ಅವೈಲಬಲ್ ಆಗುವಂಥ, ಕೃಷಿಗೆ ಯಾವ ಥರ ಹೆಲ್ಪ್ ಆಗಬೇಕಂತ ಈ ಪುಸ್ತಕನ ನಾನು ನಿಮಗೆ ಡೆಡಿಕೇಟ್ ಮಾಡ್ತೀನಿ. ಏನಂದರೆ ಎಕರೆಗೆ ನೂರು ಟನ್ ಕಬ್ಬು ಬೆಳೆಯುವ ತಾಂತ್ರಿಕತೆಗಳನ್ನು ಬರೆದವ್ರು ಯಾರಂದರೆ S B S B Patil ಅಂತ, P S Tippanavar, B T Nadagouda, S G Raju ಅಂತ. ಇದು ನಾವು ಬುಕ್ ಎಲ್ಲಿಂದ ಪರ್ಚೇಸ್ ಮಾಡಿದ್ದೀವಿ ಅಂದರೆ ಅಖಿಲ ಭಾರತ ಸಮನ್ವಯ ಕಬ್ಬು ಸಂಶೋಧನೆ ಯೋಜನೆ ಕೃಷಿ ವಿದ್ಯಾಲಯ ಧಾರವಾಡದಿಂದ ತೊಗೊಂಬಂದಿದ್ವಿ ಈ ಬುಕ್ನ. ಈ ತುಂಬ ಈ ಬುಕ್ನ ತುಂಬ ಚೆನ್ನಾಗಿದೆ. ನನ್ನ ತಂದೆಯವರು ನನಗೆ ಇದನ್ನ ಡೆಡಿಕೇಟ್ ಮಾಡಿದರು. ನಾವು ಕಬ್ಬನ್ನ ಹೇಗೆ ಬೆಳೆಸಬೇಕು, ಏನೋ ಒಂದು ಕಬ್ಬಿನ ಬಗ್ಗೆ ಕುತೂಹಲ ಮೂಡಿದಾಗ ನನ್ನ ತಂದೆ ಈ ಬುಕ್ನ ನಮಗೆ ರೆಕಮೆಂಡ್ ಮಾಡಿದ್ರು. ಮತ್ತು ಇದ್ರ ಬೆಲೆ ಎಷ್ಟಿದೆ ಅಂದರೆ ಟೆನ್ ರುಪಿ ಇದೆ. ಬುಕ್ ಸ್ಟಾಲ್ನಲ್ಲಿ ಸಿಗ್ತಿರ್ಬೋದು. ಬಟ್ ನನ್ನ ತಂದೆ ಇದು ನನಗೆ ಕೊಟ್ಟಿದ್ದಕ್ಕೆ ನಂಗೆ ಅದರ ರೇಟ್ ಕೂಡ ಗೊತ್ತಿಲ್ಲ. ಈಗ ಎಕರೆಗೆ ನೂರು ಟನ್ ಕಬ್ಬು ಬೆಳೆ ತಾಂತ್ರಿಕ ಅಂತೆ. ಮೊದಲು ಜಮೀನ ತಯಾರಿಸೋದು ಹೇಗಂತ ನಾವು ತಿಳಿಬೇಕು, ತಳಿಗಳ ಆಯ್ಕೆ ಮಾಡಬೇಕು, ಆಮೇಲೆ ನಾಟಿ ಸಮಯ ಮತ್ತು ಪದ್ಧತಿಯನ್ನು ನಾವು ತಿಳ್ಕೊಬೇಕು. ಇದರಲ್ಲಿ ನಾನು ಈ ಬುಕ್ನ ವಿಡಿಯೋ ಮಾಡಿ ಬಿಟ್ಟಿದ್ದೀನಿ, ಇದನ್ನ ನೀವು ಓದ್ಬೋದು ನಿಮ್ಮ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ. ಮತ್ತು ನೀರು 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 ಎಷ್ಟು ನೀರು ಪೋಲಾಗದಂತೆ ನೀರು ಎಷ್ಟು ಎಷ್ಟು ಚೆನ್ನಾಗಿ ಬಿಡಬೇಕನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರ್ತದೆ ಆಗಿರ್ತದೆ ನಮ್ಮ ಹೊಲಕ್ಕೆ. ಮತ್ತು ಹನಿ ನೀರಾವರಿ ಪದ್ಧತಿ, ಹನಿ ನೀರಾವರಿ ಪದ್ಧತಿ ಕೂಡ ತುಂಬ ಚೆನ್ನಾಗಿ ನಮ್ಮ ಕಬ್ಬು ಬೆಳೆಯೋಕ್ಕೆ ಸಹಾಯ ಮಾಡುತ್ತೆ. ನಾವು ಹನಿ ನೀರಾವರಿ ಅಂತ ಈಗೇನು ಮಾಡ್ತಿಲ್ಲ, ಫಸ್ಟ್ ಟೈಮ್ ನಾವು ಮಾಡ್ತಿದ್ವಿ. ಈಗ ನಾವು ಬೋರ್ವೆಲ್ಗಳನ್ನ ಹೊಡೆಸೋದ್ರಿಂದ ನೀರು ನಾವು ಬಿಡ್ತೀವಿ. ಆಮೇಲೆ ಪೋಷಕಾಂಶಗಳ ಪೋಷಕಾಂಶಗಳ ನಿರ್ವಹಣೆ ಅಂತ ಯಾವುದು ಯಾವ ಥರ ಗೊಬ್ಬರ ಹಾಕಬೇಕು, ಮತ್ತು ಎರೆ ಗೊ ಎರೆಹುಳ ಗೊಬ್ಬರ ಎಷ್ಟು ಹಾಕಬೇಕು, ಅಥವಾ ಸೋಸಿದ ತಿಪ್ಪೆ ಗೊಬ್ಬರ, ಇವ ಇಷ್ಟು ಗೊಬ್ಬರನ ಹಾಕಿದಾಗ ನಮ್ಮ ಬೆಳೆ ಎಷ್ಟು ಚೆನ್ನಾಗಿ ಬರುತ್ತೆ. ಮತ್ತು ಒಂದೊಂದು ಪ್ರತಿ ಗೊಬ್ಬರ ಇಪ್ಪತ್ತರಿಂದ ಇಪ್ಪತ್ತೈದು ದಿನಗಳಲ್ಲಿ ಅಂತರದಲ್ಲಿ ಪ್ರತಿ ಎಕರೆಗೆ ಹಾಕಬೇಕಂತ ಹೇಳಿದ್ದಾರೆ. ಆಮೇಲೆ ಆ ಮತ್ತು ಕಳೆ ನಿರ್ವಹಣೆ ಆಗಿರ್ಬೋದು ಕಳೆ ನಿರ್ವಹಣೆ ಆಗಿರ್ಬೋದು ಮತ್ತು ಇನ್ನು ತುಂಬ ಚೆನ್ನಾಗಿ ಈ ಬುಕ್ನಲ್ಲಿ ಎಲ್ಲ ವರ್ಣಿಸಿದ್ದಾರೆ. ಕಬ್ಬಿನಲ್ಲಿ ಕಬ್ಬಿನಲ್ಲಿ ಸಮಗ್ರ ಕೀಟ ಮತ್ತು ರೋಗ ನಿರ್ವಹಣೆ ಕ್ರಮಗಳು. ಈಗ ನಾವು ಮಾಗಿ ಉಳುಮೆ ಮಾಡುವಾಗಿರ್ಬೋದು, ಬೆಳೆ ಪರಿವರ್ತನೆ ಮಾಡ್ಬೋದಾಗಿ ಅದರಲ್ಲಿ ಒಂದಿಷ್ಟು ಕ್ರಮಗಳು ಬರುತ್ತವೆ ಬರ್ತವೆ. ಮತ್ತು ಯಾಂತ್ ಯಾಂತ್ರಿಕ ಕ್ರಮಗಳು ಮಾ ಫೆಬ್ರವರಿ ಮಾರ್ಚ್ ತಿಂಗಳಲ್ಲಿ ಗೊಣ್ಣೆ ಹುಳುಗಳನ್ನ ಆರಿಸಿ ನಾಶಪಡಿಸುವುದು, ಅಂದರೆ ಒಂಥರ ಅದಕ್ಕೆ ಔಷಧಿ ಹೊಡಿಬೇಕಾಗುತ್ತೆ. ಐದು ತಿಂಗಳ ಮೇಲ್ಪಟ್ಟ ಬೆಳೆಗಳಲ್ಲಿ ಕಾಲಕಾಲಕ್ಕೆ ಒಣಗಿದ ಗರಿಗಳನ್ನು ತೆಗೆದು, ಅಂದರೆ ಕಳಗಿ ಹಿರಿಯಕ್ಕೆ ಹೋಗ್ತಾರಂತಾರಲ್ವ ಈ ಕಡೆ ಹಳ್ಳಿ ಭಾಷೆಯಲ್ಲಿ, ಅದನ್ನ ಗರಿಗಳ ಒಣಗಿದ ಗರಿಯನ್ನು ತೆಗಿಬೇಕು. ಅವು ಚೆನ್ನಾಗಿ ಕಬ್ಬು ಬೆಳೆಯಲು ತುಂಬ ಸಹಾಯಕ ಆಗುತ್ತೆ. ಇನ್ನು ಇವು ಜೈವಿಕ ಕ್ರಮಗಳು ಅಂತ ಬಂದಾಗ ಈಗ ನೀವು ಈ ಪುಸ್ತಕದಲ್ಲಿ ನೋಡ್ಬರ್ ನೋಡ್ತಿರ್ಬೋದು, ಕೀಟ ಮತ್ತು ನೋಗ ರೋಗ ನಿರೋಧಕ ಬಾಧೆ ತಡೆದುಕೊಳ್ಳುವ ತಳಿಗಳ ಬಳಕೆ ಸೂಕ್ತ ಆಗಿರ್ಬೋದು. ಮತ್ತು ನೆಕ್ಸ್ಟ್ ಬಂದ್ಬಿಟ್ಟು ರಾಸಾಯನಿಕ ಕ್ರಮಗಳು, ಇಳುವರಿ, ಹೆಚ್ಚಿನ ಇಳುವರಿ ಕಾಪಾಡಿಕೊಳ್ಳಬೇ ಗಮನಿಸಬೇಕಾದ ಅಂಶಗಳು ಯಾವ್ಯಾವು, ಹೆಚ್ಚಿನ ಇಳುವರಿ ಪಡೆದುಕೊಳ್ಳೋಕ್ಕೆ ಗಮನಿಸಬೇಕು ಅಂಶಗಳು ಯಾವ್ಯಾವು ಅಂದರೆ ರೋಗರಹಿತ ಹೆಚ್ಚಿನ ಪ್ರಮಾಣದಲ್ಲಿ ಮರಿ ಬಿಡುವ ಮತ್ತು ಕ ಕಳೆ ಬೆಳೆ ಸಾಮರ್ಥ್ಯ ತಳಿಗಳ ಆಯ್ಕೆಯಾಗಿರ್ಬೋದು. ಮತ್ತು ಕಬ್ಬಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಮರಿಗಳ ಸಂಖ್ಯೆ ಕಾಪಾಡುವುದರಿಂದ ಕಬ್ಬಿನ ತೂಕ ಕಡಿಮೆ ಆಗುತ್ತದೆ ಮತ್ತು ಪೂರ್ಣ ಪ್ರಮಾಣದಲ್ಲಿ ಕಬ್ಬಿನ ಬೆಳವಣಿಗೆ ಆಗದೆ ಕುಂಠಿತವಾಗುತ್ತದೆ. ಹಸಿರೆಲೆ ಗೊಬ್ಬರ ಮತ್ತು ಇತರೆ ಸಾವಯವ ಗೊಬ್ಬರಗಳ ಬಳಕೆಯಿಂದ ಹೆಚ್ಚಿನ ಪ್ರಮಾಣದಲ್ಲಿ ನೀರು, ಗಾಳಿ ಮತ್ತು ಪೋಷಕಾಂಶಗಳ ಉಪಯೋಗ. ನಾವು ಹೆಚ್ಚಾಗಿ ಹಸಿರೆಲೆ ಗೊಬ್ಬರವನ್ನು ಅಥವಾ ಸಾವಯವ ಗೊಬ್ಬರ ಬಳಸೋದ್ರಿಂದ ಏನಾಗುತ್ತೆ ಅಂದರೆ ನಮ್ಮ ಕಬ್ಬು ತುಂಬ ಚೆನ್ನಾಗಿ ಬರುತ್ತೆ. ಪ ಪ್ರತಿ ಎಕರೆಗೆ ನೂರು ಟನ್ ಕಬ್ಬು ಬೆಳೆಗೆ ತೆಗೆ ತೆಗೆಯಲು ಖರ್ಚು ಕೂಡ ಕೊಟ್ಟಿದ್ದಾರೆ. ನಾವು ಎಷ್ಟು ಖರ್ಚಿನಲ್ಲಿ, ಯಾರು ಬಿಗ್ನರ್ಸ್ ಇರ್ತಾರಲ್ವ ಅವರಿಗೆ ಖರ್ಚು ಹೇಗೆ ಮಾಡಬೇಕಂತ ಗೊತ್ತಿರುವುದಿಲ್ಲ, ಈ ಪುಸ್ತಕದಲ್ಲಿ ಅದನ್ನು ಕೂಡ ಕೊಟ್ಟಿದ್ದಾರೆ. ನೆಲ ತಯಾರಿಸಕ್ಕಾಗಿರ್ಬೋದು, ಬೀಜದ ಖರ್ಚಾಗಿರ್ಬೋದು, ಕಬ್ಬು ಹಚ್ಚುವುದು ಮತ್ತು ಬೀಜೋಪಚಾರ, ಹೀಗೆ ಹಲವಾರು ಒಟ್ಟು ಖರ್ಚು ಎಷ್ಟಾಗುತ್ತೆ ಅಂತಲೂ ಕೂಡ ಹೇಳಿದ್ದಾರೆ. ಮತ್ತು ಆದಾಯ ಹೇಳಿದ್ದಾರೆ, ಖರ್ಚು ಹೇಳಿದ್ದಾರೆ, ವರ್ಷಕ್ಕೆ ರೂಪಾಯಿಗಳು ಹೇಳಿದ್ದಾರೆ. ಮತ್ತು ಕಬ್ಬಿನ ಬೆಳೆಗೆ ಗೊಬ್ಬರ ಬಳಕೆ ಮತ್ತು ಕೋಷ್ಟಕ, ಅಂದರೆ ನಾವು ಹನಿ ನೀರಾವರಿ ಪದ್ಧತಿನಾಗ ಎಷ್ಟು ಪ್ರತಿ ಎಕರೆಗೆ ತಳೆ ಗೊಬ್ಬರ ಹಾಕಬೇಕಾ ಅಥವಾ ಹಾಕಿ ನಾಟಿದ ಮೇಲೆ ಎಷ್ಟು ಗ್ರಾಮ್ ನಾವು ಜಿಂಕ್ ಸಲ್ಫೇಟ್ ಅಂತ ಹಾಕ್ಬೋದು ಅಂತ ಅದನ್ನು ಕೂಡ ಅವರು ಈ ಪುಸ್ತಕದಲ್ಲಿ ತೋರಿಸಿದ್ದಾರೆ. ತುಂಬ ಚೆನ್ನಾಗಿದೆ. ನೀವು ಬೇಕಾದರೆ ಈ ವಿಡಿಯೋನ ಪಾಸ್ ಮಾಡಿ ಓದ್ಬೋದು, ಯಾರು ಬಿಗ್ನರ್ಸ್ ಯಾರಾದರೂ ಕಬ್ಬು ಬೆಳೆಯಲು ಹೊಂಟಿದ್ರಂದರೆ. ಮತ್ತು ಬೋಧಿ ಸಾಲು ನೀರಾವರಿ ಪದ್ಧತಿ, ಪ್ರತಿ ಎಕರೆಗೆ ನಾಟಿ ಮಾಡಿ ನಲವತ್ತು ಐವತ್ತು ದಿನಗಳಲ್ಲಿ ಟೆನ್ ಕಿಲೋಗ್ರಾಮ್ ಜಿಂಕ್ ಸಲ್ಫೇಟ್ನ ಹಾಕ್ಬೋದು. ಹೀಗೆ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ ಈ ಬುಕ್ನ. ನೂರು ಟನ್ ನೂರು ಟನ್ ಕಬ್ಬು ಬೆಳೆದ ರೈತರ ವ್ಯವಹಾರಗಳನ್ನು ಕೊಟ್ಟ ಚೆನ್ನಾಗಿ ಕೊಟ್ಟಿದ್ದಾರೆ. ಈ ಬುಕ್ ನಮಗೆ ತುಂಬ ಹೆಲ್ಪ್ ಆಗಿದೆ. ಸೊ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಈ ಬುಕ್ನ ಪಾಸ್ ಮಾಡಿ ಓದ್ಬೋದು. Thank you for watching.